ನನ್ನ ವಿದ್ಯಾರ್ಥಿ ಸಮ ಸಣ್ಣದಿಂದಲೇ ಹಲವಾರು ನನ್ನ ಜೀವನದಲ್ಲಿ ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಬೇಲೆ ಬರದ ಕೆಳಗೆ ಹೋಗದಂತೆ ಅದೆಲ್ಲ ಬಚಾವಾದದ್ದು ಕೂಡ ಅದು ದೇವರ ಮತ್ತು ಅಲ್ಲಾಹು ತಾಲನ ವಿಶೇಷವಾದ ಅನುಗ್ರಹ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನ್ನ ರಾಜಕೀಯ ಜೀವನದಲ್ಲಿ ನಾನೊಂದು ಎಮ್ ಎಲ್ ಎ ಟಿಕೆಟ್ಗಾಗಿ ಕೂಡ ನಾನು ಯಾರ ಒಂದು ಲೆಟರ್ ಕೂಡ ರೆಕಮೆಂಡೇಶನ್ ನಾನು ಯಾರ ಲೆಟರ್ ಕೂಡ ನಾನು ಕೇಳಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪೇಪರಲ್ಲಿ ಯಾರಾದ್ರು ಬರೆದ್ರೆ ಅದಕ್ಕೇನು ರಿಯಾಕ್ಷನ್ನೇ ಮಾಡಬಾರ್ದು, ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ಹೋಗಬೇಕು. ಯಾಕಂತ ಹೇಳಿದ್ರೆ ಯಾರು ಬರೀತಾ ಇದ್ದಾನ ಅವನು ಅಲ್ಲಿ ಬರದೇ ಬಾಕಿ ಆಗ್ತಾನೆ. ನೀವೆಲ್ಲಿ ಮುಟ್ಟಬೇಕಾ ಅಲ್ಲಿ ನೀವು ಹೋಗಿ ಮುಟ್ಟುವಂತ ಕೆಲಸ ಇವತ್ತು ಆಗ್ತದೆ. ಅದಕ್ಕೆ ನಾನು ಇವತ್ತು ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋಗಿದ್ರು ಕೂಡ ಅದು ನಮ್ಮ ಪ್ರಯತ್ನ ಮತ್ತು ಇನ್ನಿತರ ಪ್ರಯತ್ನ ಅದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್. ಅದೆಲ್ಲ ಉಲೇಮಾಗಲ ಉಮರಾಕಲ ಬಹುಶಃ ಹಿರಿಯ ಕಿರಿಯರೆಲ್ಲ ಬಡವರ ದುವ ಅದು ಎಪ್ಪತ್ತೈದು ಪರ್ಸೆಂಟ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಹೆಚ್ಚಿಸುವಂಥದ್ದು. ನಾವು ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಆದರೂ ಕೂಡ ಆ ಪವಿತ್ರವಾದ ಸ್ಥಳಕ್ಕೆ ನಾವು ಹೋಗಿ ನಾವು ದುವಾ ಮಾಡಿ ಬರಬೇಕಂತ ಹೇಳಿ ಪ್ರತಿಯೊಬ್ಬರು ನಾವು ಮುಸಲ್ಮಾನರು ಯಾರು ಹುಟ್ಟಿದ್ದೇವ ನಾವು ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಆದರೂ ನಾವು ಹೋಗಿ ಬರಬೇಕಂತ ಹೇಳಿ ಅಂತಹ ದೊಡ್ಡ ಮನಸ್ಸಿನ ಆ ಕನಸನ್ನು ಅಲ್ಲಾಹು ತಾಲ ಅದು ಈ ವರ್ಷ ಅದನ್ನು ಪೂರೈಸಲು ನಮಗೊಂದು ಅವಕಾಶ ಮಾಡಿ ಕೊಟ್ಟಿರುವುದು ಅತ್ಯಂತ ನಮಗೆ ನಾನು ಸಂತುಷ್ಟನಾಗಿದ್ದೇನೆ. ಇದು ಯಾವುದೇ ಕೂಡ ನಿರೀಕ್ಷೆ ನನ್ನ ಫಸ್ಟೇ ಪ್ಲ್ಯಾನ್ ಮಾಡಿ ಆದದ್ದಲ್ಲ, ಇದೊಂದು ಮಾತಿದೆ ಯಾವಾಗಲೂ ಕೂಡ. ಯಾರು ಅಲ್ಲಿ ಹೋಗಿ ಎಷ್ಟೇ ದುಶ್ರೀಮರಾದರೂ ಕೂಡ ಎಲ್ಲರಿಗೂ ಅಲ್ಲಿ ಮುಟ್ಟಲಿಕ್ಕೆ ಆಗುದಿಲ್ಲ. ಎಷ್ಟೇ ನಿರ್ಗತಿಕನಾದರೂ ಕೂಡ ಆಟೋಮೆಟಿಕ್ ಅಲ್ಲಿ ಮುಟ್ಟುವಂಥ ಅವಕಾಶ ಆಗ್ತದೆ. ನಮ್ಮಲ್ಲಿ ಕೂಡ ಬಹಳಷ್ಟು ವರ್ಷ ನಾನು ಹೋಗ್ಬೇಕು ಹೋಗ್ಬೇಕಂದ್ರೆ ಒಂದು ಪ್ಲ್ಯಾನ್ ಅಂತ ನಾನು ಇರಲಿಲ್ಲ. ಸಡನ್ ಸಡನ್ ಇವತ್ತು ಅದು ಯಾರು ಕೂಡ ಗೊತ್ತಿಲ್ಲ ನಮ್ಮ ಮಿತ್ರರಿಗೆ. ಸಡನ್ ಆಗಿ ಆದದ್ದು ಸಡನ್ ಆಗಿ ಇವತ್ತು ಆಗಿದೆ. ಅದು ಅಲ್ಲಾಹು ತಾಲಾನ ಇಚ್ಛೆ ಇರ್ಬೋದು ಆ ಸಂದರ್ಭದಲ್ಲಿ ಬಂದು ಹೋಗುವಂಥದ್ದು. ಮತ್ತು ನನ್ನ ಜೀವನದಲ್ಲಿ ಎಲ್ಲ ಸಡನ್ ಸಡನ್ ಆದದ್ದು, ಯಾವುದು ಕೂಡ ಪ್ಲ್ಯಾನ್ ಆಗಿ ಯಾವುದು ಕೂಡ ಆಗಲಿಲ್ಲ ಆ ಇದರಲ್ಲಿ. ಆದ ಕಾರಣ ಈ ಒಂದು ಪವಿತ್ರವಾದ ಯಾತ್ರೆಯಲ್ಲಿ ನಿಮ್ಮೆಲ್ಲರ ದುವಾ ಇರುವಂಥ ಅವಕಾಶ ಇವತ್ತು ಆಗಲಿ ಅಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾನು ಬಹುಶಃ ತೀರ್ಮಾನ ಮಾಡಿದ ತಕ್ಷಣ ಇಫ್ತಿಗಾರಿಗೆ ಫೋನ್ ಮಾಡಿದೆ, ಹೋಗು ಅವ್ರು ಕೂಡ ಹೋಗ, ಇನ್ನು ಬಹುಶಃ ಎಲ್ಲ ಪ್ಲ್ಯಾನ್ ಮಾಡಿ ಹೋಗುದಂತಾಯಿತು. ಮತ್ತು ಕೋರ್ಟ್ ಒಮ್ಮೆ ರದ್ದಾಗುದಂತಾಯಿತು. ನೀವು ಸಲ ಚಾನ್ಸ್ ಸಿಕ್ಕುದಿಲ್ಲ ಅಂತೇಳಿ ಸುಮ್ಮನೆ ತುಂಬ ಸಡನ್ ಆಗಿ ಫೋನ್ ಬಂತು, ಅವಕಾಶಕ್ಕೆ ನಿಮಗೆ ಇಷ್ಟೇ ಜನಕ್ಕೆ ಮಾತ್ರ ಅಲ್ಲಿ ಅವಕಾಶ ಮತ್ತೆ ಸಿಕ್ಕಿದೆ ಅಂತೇಳಿ. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಿದಷ್ಟೇ, ನಾವು ಅಲ್ಲಿ ಅಲ್ಲಿಗೆ ಅತ್ಯಂತ ನೆಮ್ಮದಿಯಿಂದ, ಅತ್ಯಂತ ಸುರಕ್ಷಿತವಾಗಿ, ಅತ್ಯಂತ ಸಮಾಧಾನದಿಂದ ಮುಟ್ಲಿಕ್ಕೆ ನಿಮ್ಮೆಲ್ಲರ ದುವಾ ನನಗೆ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅಲ್ಲಿ ಮುಟ್ಟಿದ ನಂತರ ನಿಮಗೆಲ್ಲರಿಗೂ ಕೂಡ ನನ್ನ ದುವಾ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ, ಸಮಾಜಕ್ಕೆ, ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದ ಶಾಂತಿಗಾಗಿ ಮತ್ತೊಂದು ನೆಮ್ಮದಿ ಮತ್ತು ಸಂತೋಷದ ಜೀವನಕ್ಕಾಗಿ ಇವತ್ತು ಅಲ್ಲಿ ಮುಟ್ಟಿಸುವಂತಹ ಆ ಆಗಿ ಅಲ್ಲಿ ನಾನು ನನ್ನ ಪ್ರಾಮಾಣಿಕವಾದ ದುವಾವನ್ನು ನಾನು ಖಂಡಿತವಾಗಿಯೂ ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಆಗ ನಾನು ಇವತ್ತು ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋಗಿದ್ರು ಕೂಡ ಅದು ನಮ್ಮ ಪ್ರಯತ್ನ ಮತ್ತು ಇನ್ನಿತರ ಪ್ರಯತ್ನ ಅದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್. ಅದೆಲ್ಲ ಉಲೇಮಾಗಲ ಉಮರಾಕಲ ಬಹುಶಃ ಹಿರಿಯ ಕಿರಿಯರೆಲ್ಲ ಬಡವರ ದುವಾ ಅದು ಎಪ್ಪತ್ತೈದು ಪರ್ಸೆಂಟ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಹೆಚ್ಚಿಸುವಂಥದ್ದು. ನನ್ನ ವಿದ್ಯಾರ್ಥಿ ಸಣ್ಣ ಸಣ್ಣದಿಂದಲೇ ಹಲವಾರು ನನ್ನ ಜೀವನದಲ್ಲಿ ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಬೇಲೆ ಬರದ ಕೆಲೆಗೆ ಹೋಗದಂತೆ ಅದೆಲ್ಲ ಬಚಾವಾದದ್ದು ಕೂಡ ಅದು ದೇವರ ಮತ್ತು ಅಲ್ಲಾಹು ತಾಲನ ವಿಶೇಷವಾದ ಅನುಗ್ರಹ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರತಿಯೊಂದು ಹಂತದಲ್ಲಿ ಕೂಡ ಕಡೆಗಳಿಗೆಯಲ್ಲಿ ಬಹುಶಃ ಅಲ್ಲಾಹು ತಾಲ ನಮ್ಮ ಕೈ ಹಿಡಿದು ಮೇಲೆತ್ತುವಂಥ ಕೆಲಸ ಇವತ್ತು ಆಗಿದೆ. ಅದೆಲ್ಲ ಕೂಡ ಹಿರಿಯರ, ಕುಟುಂಬಸ್ಥರ, ಹಿರಿಯ ಜನಸಾಮಾನ್ಯ, ಅದಕ್ಕೆ ನಾನು ಯಾವಾಗಲೂ ಹೇಳೋದು ದುವಾ ಮುಖ್ಯ. ಅದಕ್ಕಾಗಿ ನಾನು ಯುವಜನಕ್ಕೆ ಹೇಳುವುದಿಷ್ಟೇ, ಹಿರಿಯರ ಮತ್ತು ಉಲೇಮಗಳ ಮತ್ತೆಲ್ಲ ಧರ್ಮ ಧಾರ್ಮಿಕ ಮುಖಂಡರ ಆ ಗೌರವ ಮತ್ತು ದುವಾ ಪಡೆಯುವಂಥ ಅವಕಾಶ ಮತ್ತು ವ್ಯಕ್ತಿತ್ವ ನಾವು ರೂಪಿಸಿಕೊಳ್ಬೇಕು. ನಮ್ಮ ಮಕ್ಕಳಿಗೆ ಆ ತಾಳ್ಮೆಯನ್ನು ಕಲಿಸಿಕೊಡುವಂಥ ಕೆಲಸ ಇವತ್ತು ಆಗಬೇಕು. ಅದು ನಮ್ಮನ್ನು ಖಂಡಿತವಾಗಿ ಇವತ್ತು ಯಶಸ್ವಿ ಸ್ಥಾನದಲ್ಲಿ ನಿಲ್ಲಿಸುವಂಥ ಅವಕಾಶ ಇವತ್ತು ಆಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರಲ್ಲಿ ಯಾರಾದ್ರು ಬರೆದ್ರೆ ಅದಕ್ಕೇನು ರಿಯಾಕ್ಷನ್ನೇ ಮಾಡಬಾರ್ದು. ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ಹೋಗಬೇಕು. ಯಾಕಂತ ಹೇಳಿದ್ರೆ ಯಾರು ಬರೀತಾ ಇದ್ದಾನ ಅವನು ಅಲ್ಲಿ ಬರದೇ ಬಾಕಿ ಆಗ್ತಾನೆ. ನೀವೆಲ್ಲಿ ಮುಟ್ಟಬೇಕಾ ಅಲ್ಲಿ ನೀವು ಹೋಗಿ ಮುಟ್ಟುವಂಥ ಕೆಲಸ ಇವತ್ತು ಆಗ್ತದೆ. ಬರೆಯುವನಲ್ಲಿ ಬರ್ಕೊಂಡೇ ಇರ್ತಾನೆ, ನೀವೆಲ್ಲಿ ಹೋಗಿ ಮುಟ್ಟಬೇಕು, ನೀವೆಲ್ಲಿ ಹೋಗಿ ಮುಟ್ಟುವಂಥ ಕೆಲಸ. ಅದಕ್ಕೆ ರಿಯಾಕ್ಷನ್ ಹೋದ ಅವರಿಂದ ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಬಹುಶಃ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಯುವ ಜನಾಂಗಕ್ಕೆ ಈ ಒಂದು ಕಾಲಘಟ್ಟ ಅತಿ ಅಗತ್ಯ. ಬಹುಶಃ ಎಲ್ಲ ಹಂತದಲ್ಲಿ ನಾವು ಯಾವ ಇಲಾಖೆ ಯಾವ ಮಂತ್ರಿ ಆಗ್ಬೇಕಂತ ಇಲ್ಲ, ಎಲ್ಲ ಚರ್ಚೆ ಎಲ್ಲಿಗೂ ಬೇಡ ಅಲ್ಲ, ಎಲ್ಲಿ ಖುಷಿ ಕೊಡ್ತಾ ಅಷ್ಟನ್ನು ಮಾತ್ರ ಕೊಟ್ಟರೆ ಸಾಕು, ಅದು ಇಲ್ಲ ಅಂತಲ್ಲ. ಅದಕ್ಕಾಗಿ ಇವ್ರು ಹೇಳ್ತಾ ಇದ್ದೇನೆ ಮುಂದಕ್ಕೆ ನೀವೆಲ್ಲ ಏನಿದೆ ನೆಮ್ಮದಿಯಿಂದ ಸಮಾಧಾನದಿಂದ ಇರಲಿಕ್ಕೆ ಎಲ್ಲ ಬೇಕಾ ಅದನ್ನು ಅಲ್ಲಾಹು ತಾಲ ಕೊಟ್ಟರೆ ಸಾಕು. ನನ್ನ ರಾಜಕೀಯ ಜೀವನದಲ್ಲಿ ನಾನೊಂದು ಎಮ್ ಎಲ್ ಎ ಟಿಕೆಟ್ಗಾಗಿ ಕೂಡ ನಾನು ಯಾರ ಒಂದು ಲೆಟ್ರ್ ಕೂಡ ರೆಕಮೆಂಡೇಶನ್ ನಾನು ಯಾರ ಲೆಟ್ರ್ ಕೂಡ ನಾನು ಕೇಳಿಲ್ಲ. ಇಷ್ಟು ಸ್ಟಾರ್ಟಿಂಗಿಂದಲೂ ಕೂಡ ಮಂತ್ರಿ ಆಗ್ಲಿಕ್ಕೆ ಬೇಕಾದ್ರೆ ಎಲ್ಲರೂ ಕೂಡ ಫೋನ್ ಮಾಡಿ ನನಗೆ ನಾವು ಹೇಳ್ತೇವೆ, ಡೆಲ್ಲಿಗೆ ಹೇಳ್ತೇವೆ, ನಾವು ಬರ್ಬೇಕು, ಇದು ಮಾಡ್ಬೇಕಂತ ಹೇಳಿಕೊಂಡು ಆಗಲೂ ಕೂಡ ನಾನು ಒಂದೇ ಒಂದು ರೆಕಮೆಂಡೇಶನ್ ಬೇಡ, ಅಲ್ಲಾಹು ತಾಲ ಕೊಟ್ಟರೆ ಆಗ್ತದೆ, ಇಲ್ಲದ ಚಿಂತೆ ಇಲ್ಲ ಅಂತೇಳಿ ನಾನು ಆಗಲೇ ಬಹಳ ಸ್ಪಷ್ಟವಾಗಿ ಒಂದು ಹದಿಮೂರನೇ ಇಸವಿಯಲ್ಲಿ ನಾನು ಬೇಡ ಅಂತ ಹೇಳಿದ್ರು ಕೂಡ ಹನೀಫಾಜಿ ಮತ್ತು ನಾಲ್ಕು ಜನ ಹೋಗಿ ಬಂದಿದ್ದರು ಆ ಇದರಲ್ಲಿ. ಅದಕ್ಕನ್ನ ಅದು ಯಾಕಂತ ಹೇಳಿದ್ರೆ ನಿಮ್ಮ ಜನಸಾಮಾನ್ಯ ದುವಾ ಇದ್ರೆ ಅದೇ ದೊಡ್ಡ ಮಟ್ಟದ ನಮಗೆ ರೆಕಮೆಂಡೇಶನ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು ನನ್ನ ಎಮ್ ಎಲ್ ಎ ಟಿಕೆಟ್ಗಾಗಿ ಒಮ್ಮೆ ಕೂಡ ನಾನು ಡೆಲ್ಲಿಗೆ ಹೋದದಂತ ಇಲ್ಲ.
ನನಗೆ ಫೋನ್ ಬರುವಾಗ ನಾನು ಕೊಣಾಜೆಯ ನಡುಪದವನಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದೆ. ಅಲ್ಲಿ ಹಬ್ಬ ಎಲ್ಲ ಪಟೋರಿಯಲ್ಲಿ ಕಾದರಕಲ್ಲಿ ಮೂರು ಗಂಟೆಗೆ ನನಗೆ ಕಾಲ್ ಬರ್ತದೆ, ಬಿ ಫಾರ್ಮ್ ತಗೊಳ್ಳಿಕ್ಕೆ ಐದು ಗಂಟೆಗೆ ಬರಬೇಕಂತ. ನಾನು ಐದು ಗಂಟೆಗೆ ಆಗೋದಿಲ್ಲ, ನಾನು ಇಲ್ಲಿ ಊರಲ್ಲಿದ್ದೆ. ನೀನು ಫ್ಲೈಟ್ ಹತ್ತಿ ಬರುವಾಗ ರಾತ್ರಿ ಆಗ್ತದೆ ಇಲ್ಲಿ, ಮತ್ತೆ ಸಂಜೆ ಫ್ಲೈಟಲ್ಲಿ. ನಾನು ಮಂತ್ರಿ ಆಗಲು ಕೂಡ ನನಗೆ ಗೊತ್ತಿಲ್ಲ. ನಾವು ಊರ್ಗ ಅಜ್ಮೀರಲ್ಲಿದ್ದೆವು. ಅಜ್ಮೀರ್ ಮಧ್ಯಾಹ್ನ ನಮಾಜ್ ಮಾಡಿ ಸಲಾಂ ಬಿಟ್ಟು ದುವಾ ಮಾಡಿಕೊಂಡು ಹೋದ ತಕ್ಷಣ ಇಲ್ಲಿಗೆ ಫೋನ್ ಬರ್ತದೆ. ಆಯ್ತು, ಅಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಇವತ್ತು ಆರಾರು ಮಂತ್ರಿಗಳು ಮಾತ್ರ ಮಾಡಲಿಕ್ಕೆ ಆಗ್ತದೆ, ಘಟಾನುಘಟಿಗಳೆಲ್ಲರೂ ಕೂಡ ಇದ್ದಾರೆ. ನಾನು ಹೈಕಮಾಂಡ್ ಹತ್ರ ಕೂಡ ನಾನು ಖುದ್ದಾಗಿ ನಾನು ಹೋಗಿ ಹೇಳಿದ್ದೆ ಒಂದು ದಿವಸ ಮುಂಚೆ, ನನಗೆ ಪರಿಸ್ಥಿತಿ ಪಕ್ಷದ ಅಂತ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರ ಆರಾರು ಜನ ತಿಳ್ಕೊಳ್ಳಿಕ್ಕೆ ಆಗುದು, ಹಿರಿಯರು ಬಹಳ ಸಚಿವರಿದ್ದಾರೆ, ನನಗೆ ನೀವು ಕೊಡದಿದ್ದರೂ ಕೂಡ ಚಿಂತೆ ಇಲ್ಲ ಅಂತ ಹೇಳಿ ಬಹುಶಃ ಹೇಳಿದ್ದೆ. ಆಯ್ತಾಯ್ತು, ಅವ್ರು ನೆಗಡಿ, ನಾನು ಹೇಳಿದಾಗ ನೆಗಡಿಕೊಂಡು ಸುಮ್ಮನಾದರು. ಅದು ಮರುದಿವಸ ಬರುವಾಗ ನಾನು ಒಂದೊಂದು ಇಲಾಖೆ ಅಲ್ಲ, ಎರಡೆರಡು ಇಲಾಖೆ ಕೊಡುವಂಥ ಕೆಲಸ ಮಾಡೋದ ಅವಕಾಶ ಕೂಡ ಇವತ್ತು ಆಯಿತು. ಅಪೇಕ್ಷೆ ಪಡದೆ ಕೂಡ ನಮಗೆ ಅವಕಾಶ ಸಿಗ್ತದಂತೇಳಿ ನಾನು ಯುವಜನರಿಗೆ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಒಂದೇ, ನಾವು ತಾಳ್ಮೆಯಿಂದ ಸಮಾಧಾನದಿಂದ ಉತ್ತಮವಾದ ಕೆಲಸ ಮಾಡಿಕೊಂಡು ಹೋಗಿ ಸರ್ವರ ಪ್ರೀತಿಗೆ ಪಾತ್ರರಾಗುವಂತಹ ವ್ಯಕ್ತಿತ್ವ ನಾವು ನಮ್ಮ ಶಾಂತಿಗಾಗಿ ನಿಮ್ಮೆಲ್ಲರ ದುವಾ ನನಗೆ ಇವತ್ತು ದೊಡ್ಡ ಮಟ್ಟದ ಅತಿ ಅಗತ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ.